ಶರಣರೇ, ರಾವಣ ವಿರಚಿತ ಶಿವತಾಂಡವ ಸ್ತೋತ್ರ ಇದಲ್ಲ, ಆದರೆ ಅದರದ್ದೇ ಆದ ಪಂಚಚಾಮರ ಛಂದದಲ್ಲಿರೋದ್ರಿಂದಾಗಿ ಅದೇ ಲಯದಲ್ಲಿ ಹಾಡಿಕೊಳ್ಳಬಹುದು. ಸೃಷ್ಟಿ ಸ್ಥಿತಿ ಲಯ ಕರ್ತನಾದ ಶಿವನ ಲೀಲೆಯನ್ನು ಅರಿತುಕೊಳ್ಳುವುದೇ ಅವನಿಗೆ ಸಲ್ಲಿಸಬೇಕಾದ ಬಹುದೊಡ್ಡ ಪೂಜೆ. ಸನಾತನ ಸ್ವರೂಪನು ಪುರಾತನ ಪ್ರಜಾತನು ಗ್ರಹಾದಿಕಾಯ ಪೂರ್ವಭೂತ ಆದಿಶೂನ್ಯ ಜಾತನು ಡಮಡ್ಡಮಡ್ಡಮಡ್ಡಮೆಂಬ ಶಬ್ದ ಮಾತ್ರ ಶಕ್ತಿಯೇ ವಿಶಾಲ ವಿಶ್ವಕಾಲ ಧಾತು ಓಂ ನಮಃ ಶಿವ ಶಿವಂ. ಕರಾಳ ಕತ್ತಲಾಳದಲ್ಲಿ ಜ್ಯೋತಿಯೊಂದ ಹೊತ್ತಿಸಿ ಪ್ರಕಾಶ ಚೆಲ್ಲಿ ಲೋಕ ಸೃಷ್ಟಿ ಕಾರ್ಯಗೈದ ಆರನೆ ಕಣಾದಿ ವಸ್ತು ದಿಕ್ಕು ಕಾಲ ಜಾಲ ಶಕ್ತಿ ಕರ್ತುವೇ ಬಲಾದಿ ಗುಹ್ಯ ಭಾವದುಂಬಿಸಿಟ್ಟ ವಿಶ್ವಕರ್ತನೇ. ಜಗತ್ತನೆತ್ತಿ ಕತ್ತಲೋಡಿ ಸುತ್ತ ಸುತ್ತ ಸುತ್ತುತಾ ಗುಣಾದಿಗೇಯದಿಂದ ಗೋಲಕಾಯ ಕೋಟಿ ಸೃಷ್ಟಿಸೆ ಪ್ರಚಂಡ ಶಕ್ತಿ ಬಿಂದು ಬ್ರಹ್ಮ ಅಂಡದಲ್ಲಿ ಕಂಡುದೇ ಪ್ರಪಂಚವಾಗೆ ಪಿಂಡದಲ್ಲಿ ಜೀವ ತೋರಿ ನಿಂದುದೇ. ಭ್ರಮಾವಿಕಾರ ನೂರು ಬಂದು ಇಂದ್ರಿಯಾದಿ ಬಂಧಿಸೆ ಅನನ್ಯ ಮಾಯೆಯಿಂದ ತುಂಬಿ ಅನ್ಯವೇನ ಕಾಣದೆ ಸಮಾಜ ಗೋಜು ಕಾಮಕ್ರೋಧ ಮೋಹ ಭ್ರಾಂತಿ ಮೂಡಿಸೆ ಸಮಷ್ಟಿ ಸೃಷ್ಟಿ ದೃಷ್ಟಿಗಿಷ್ಟು ಮಂಕು ಕಟ್ಟಿ ಮುಚ್ಚಿರೇ.
ಓಂ ನಮಃ ಶಿವಾಯ.
ವಿರಾಟ್ ಸ್ವರೂಪ ನಿನ್ನ ತೋರಿ ಭ್ರಾಂತಿ ನಷ್ಟವಾಗಿಸಿ ಭವಾನುಭಾವ ಹೊಮ್ಮಿಸನ್ನ ಮಂತ್ರಮುಗ್ಧ ಗೈದೆಯೋ ದದಕ್ಕ ನಕ್ಕ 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 ದಿಮ್ಮ ದಿಕ್ಕ ತಾಳದೆ ಕಣಂಗಣಂಗಣದ್ದೆರಿಂಗಣಕ್ಕೆ ತಕ್ಕ ನರ್ತಿಸೆ. ಕಪಾಲ ಕೈಲಿ ಮೃತ್ಯು ಭಸ್ಮ ಭೂತ ಪ್ರೇತ ಸಂಗದೆ ಅಪಾನ ಶ್ವಾಸ ಮಾರ್ಗದೆ ವಿಯೋಗ ಪ್ರಾಣ ಕಾಣದೆ ವಿರಾಗದೆ ವಿಷಾದವೆಂತು ರಾಗದೆಂತು ಮುಕ್ತಿಯು ಸ್ಮಶಾನದಲ್ಲೇ ಅರ್ಥ ಕಾಣು ಜನ್ಮ ಮೃತ್ಯು ಚಕ್ರಕ್ಕೆ. ಜಟಾಧಿಪೀಠೆ ಜಾಹ್ನವಿಯು ಈವ ಜೀವ ಭಾಗ್ಯವು ಸುಶೋಭನೀಯ ಚಂದ್ರನೀವ ಕ್ಷೀರ ರಶ್ಮಿಕಾಂತಿಯು ಪುನಃ ಪುನಃ ಪುನಃಜ್ವಲಂತ ಜ್ಞಾನವಿಂತು ನೀಡಿತು ಪುನರ್ಭವಕ್ಕೆ ಆದಿಯಂತೆ ಜೀಕಮೂಕ ದಾಟವೋ.
ಜಗತ್ಪ್ರವಾಹ ಕೊಚ್ಚಿಕೊಂಡು ಹೋಗುತ್ತಿರ್ಪ ಕಾಲದೆ ವಿನಮ್ರನಾಗಿ ನಿನ್ನ ಸತ್ಯ ಕಂಡು ಮೋಹಗೊಂಡೆನೋ ಮಹತ್ತೆರತ್ತೆರತ್ತರಕ್ಕೆ ಮತ್ತೆ ಪ್ರಜ್ಞೆ ಮುಟ್ಟಿಸೋ ಕಟಾಕ್ಷ ತೋರಿ ಲೀನನಾಗಿ ಕೊಳ್ಳಿಸೆನ್ನ ಓಂ ಶಿವಂ.